ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ welcome to my YouTube channel. Friends, ಇವತ್ತು ನಾನು ಸಂಜೆಯ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬರೀ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಪ್ಲೀಸ್ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ನಮ್ಮ ಯಜಮಾನ್ರು ಮುದ್ದೆ ಬೇಡ ಅಂತಂದರು. ಹಾಗೆಯೇ ನಮ್ಮ ಮಾವನೂ ಮುದ್ದೆ ಊಟ ಮಾಡ್ತಾ ಇಲ್ಲ, ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ. ಹಾಗಾಗಿ ನಮ್ಮ ಅತ್ತೆಗೆ ಮಾತ್ರ ಅಂತ ಅವರಿಗೂ ಕೂಡ ಮುದ್ದೆ ಬೇಡ ಅಂತಂದರು. ಹಾಗಾಗಿ ಬರೀ ಅನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ಅನ್ನ ಜೊತೆ ಇವತ್ತು ಸಾಂಬಾರು ಮಧ್ಯಾಹ್ನ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಕೋಸಂಬರಿ ಮತ್ತು ಬಜ್ಜಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಯಜಮಾನ್ರು ಹಾಲು ಪಾಯಸ ತಿನ್ನೋಂಗಾಗಿದೆ ಅಂತಂದರು. ಹಾಗಾಗಿ ಅವರಿಗೋಸ್ಕರ ಹಾಲು ಪಾಯಸನೂ ಕೂಡ ಮಾಡ್ತೀನಿ. ಇವತ್ತಿನ ವ್ಲಾಗಲ್ಲಿ ಹೇಗೆ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ರೆಸಿಪಿನೂ ಕೂಡ ಹೇಳ್ತೀನಿ. ಪ್ಲೀಸ್ ವಿಡಿಯೋನ ವಾಚ್ ಮಾಡಿ. ಫ್ರೆಂಡ್ಸ್, ಬಜ್ಜಿ ಸಾಂಬಾರನ್ನ ತುಂಬ ಈಸಿಯಾಗಿ ಕೇವಲ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಇದನ್ನು ಕೆಲವರು ಬಜ್ಜಿ ಸಾಂಬಾರು ಅಂತ ಹೇಳ್ತಾರೆ, ಹಾಗೆ ಕೆಲವರು ಕಾಯಿ ಬಜ್ಜಿ ಅಂತಲೂ ಕೂಡ ಹೇಳ್ತಾರೆ. ಈ ಸಾಂಬಾರು ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಂತ ಈಗ ಹೇಳ್ತೀನಿ. ಈ ಸಾಂಬಾರು ಮಾಡೋದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಸ್ವಲ್ಪ ಕಾಯಿ ತುರಿ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಮೂರರಿಂದ ನಾಲ್ಕು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಹುಳಿಗೆ ಎಷ್ಟು ಬೇಕೋ ಅಷ್ಟು, ತುಂಬ ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ಹಾಗೆಯೇ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಇದಕ್ಕೆ ಹಾಕೋ ಹಾಗಿಲ್ಲ. ಇದಿಷ್ಟನ್ನು ಹಾಕಿಬಿಟ್ಟು ರುಬ್ಕೊಳ್ಬೇಕು. ಆಮೇಲೆ ಒಗ್ಗರಣೆ ಹಾಕಿಬಿಟ್ಟು ಖಾರನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ರೆ ಆಯಿತು, ಬಜ್ಜಿ ಸಾಂಬಾರು ರೆಡಿ ಆಗುತ್ತೆ. ಏನಾದರೂ ಅರ್ಜೆಂಟಾಗಿ ನಮಗೆ ಕೆಲಸ ಇದ್ದಾಗ ಬೇರೆ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಅಡುಗೆ ಮಾಡಬೇಕಲ್ಲ ಇವಾಗ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇರುವಾಗ ಈ ಥರ ಸುಲಭವಾಗಿ ಒಂದು ಬಜ್ಜಿ ಸಾಂಬಾರನ್ನ ಮಾಡ್ಕೋಬಹುದು. ಹಾಗೆಯೇ ಅದ್ರ ಜೊತೆಗೆ ಏನಾದರೂ ಸೈಡ್ಸ್ಗೆ ಅಂತ ಏನಾದರೂ ತಗೊಂಡು ಆರಾಮಾಗಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಊಟ ಮಾಡ್ಬೋದು. ಬೇಕಾದರೆ ನೀವು ಕೂಡ ಯಾರೂ ಈ ಥರ ಸಾಂಬಾರು ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇವಾಗ ನಾನು ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ ಇರುವಂಥದ್ದು ಐದು ಜನ, ಅದರಲ್ಲಿ ನಮ್ಮ ದಕ್ಷಿಣ ಬಿಟ್ಬಿಟ್ಟು ನಾಲ್ಕು ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ, ತುಂಬ ಈಸಿ ಕೂಡ ಮಾಡೋದು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ.
ಫ್ರೆಂಡ್ಸ್, ನಾನಿವಾಗ ಪಾಯಸ ಮಾಡೋದಕ್ಕೆ ಅಂತ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದರಲ್ಲಿ ತುಪ್ಪ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪನ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಬಿಸಿಯಾಗಿರುವಂಥ ತುಪ್ಪಕ್ಕೆ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂಗಡಿನಲ್ಲಿ ದ್ರಾಕ್ಷಿ ಸಿಕ್ಕಲಿಲ್ಲ ಅಂತ ಗೋಡಂಬಿ ಮಾತ್ರ ತಗೊಂಡು ಬಂದಿದ್ದಾರೆ. ಬೇರೆ ಅಂಗಡಿಗೆ ಹೋಗಿಲ್ಲ ಇವರು, ಒಂದು ಅಂಗಡಿನಲ್ಲಿ ಕೇಳಿಕೊಂಡು ಬರೀ ಗೋಡಂಬಿ ಮಾತ್ರ ತಗೊಂಡು ಬಂದಿದ್ದಾರೆ. ಹಾಗಾಗಿ ಅವನ್ನ ಮಾತ್ರ ಹಾಕಿ ಮಾಡ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿಯನ್ನು ಯಾವಾಗಾದರೂ ಒಂದೊಂದು ಸಲ ತಗೊಂಡಿಟ್ಟಿರ್ತೀನಿ, ಅಂದರೆ ಇವಾಗ ಎಲ್ಲೂ ತಗೊಂಡಿರಲಿಲ್ಲ ಸದ್ಯದಲ್ಲಿ, ಹಾಗಾಗಿ ಅಂಗಡಿಯಿಂದ ತರಿಸಿದೆ. ಈಗ ಇವ ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಫಸ್ಟ್. ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆ ನಾನು ಶಾವಿಗೆನ ಹಾಕಿ ಶಾವಿಗೆನೂ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ನಾನು ಒಂದು ಶಾವಿಗೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಅದೇ ಬಾಣಲಿನಲ್ಲಿ ನಾನು ಮೊದಲಿಗೆ ಹಾಲು ಹಾಕ್ಕೊಂಡಿದ್ದೀನಿ. ಹಾಲಿಗೆ ಸ್ವಲ್ಪ ಮಾತ್ರ ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಹಾಲು ತುಂಬ ಗಟ್ಟಿ ಇದ್ರೂ ಕೂಡ ಪಾಯಸ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕಿಲ್ಲ. ಈಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಇದ್ದರೂ ಚೆನ್ನಾಗಾಗಲ್ಲ, ಹಾಗಾಗಿ ಮೀಡಿಯಮ್ ಆಗಿ ಟೇಸ್ಟ್ ಇದ್ದರೆ ಸಾಕು. ಹಾಗಾಗಿ ನಾಲ್ಕು ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸಕ್ಕರೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸಿದರೆ ಟೇಸ್ಟ್ ನೋಡಿಬಿಟ್ಟು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದನ್ನು ಸ್ವಲ್ಪ ಕುದಿ ಬರುವವರೆಗೂ ಹಾಗೆ ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಹಾಲು ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ಫ್ರೈ ಮಾಡಿಟ್ಕೊಂಡಿರೋಂಥ ಶಾವಿಗೆನ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ನಿಮಿಷ ಹಾಗೆ ಕುದಿಯೋದಕ್ಕೆ ಬಿಡ್ತೀನಿ.
ಇವಾಗ ಒಂದು ನಿಮಿಷ ಕುದ್ದಿದ್ದಾದಮೇಲೆ ಅದಕ್ಕೆ ನಾನು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದರಿಂದ ಒಂದೂವರೆ ಚಮಚದಷ್ಟು ಬಾದಾಮ್ ಪೌಡ್ರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಎರಡು ನಿಮಿಷ ಕುದ್ದುಬಿಟ್ಟು ಆಮೇಲೆ ಆಫ್ ಮಾಡ್ಕೊಳ್ತೀನಿ. ಪೂರ್ತಿ ಬೇಯಿಸೋಕೆ ಹೋಗಬಾರ್ದು, ಸ್ವಲ್ಪ ಬೇಯ್ ಬೆಂದರೆ ಸಾಕು. ಆಮೇಲೆ ಅದು ಬಿಸಿಗೇ ಇನ್ನು ಸ್ವಲ್ಪ ಬೆಂದಾಗಿರುತ್ತೆ, ಆವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿ ಹಾಗೆಯೇ ಬಿಡ್ತೀನಿ. ಒಂದು ಐದು ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ಕನ್ಸಿ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ನಾನು ಕೋಸಂಬರಿ ಮಾಡೋದಕ್ಕೆ ಅಂತ ಸೌತೆಕಾಯಿನ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನೂ ಕೂಡ ನೆನೆ ಹಾಕಿದ್ದೆ, ಹೆಸರು ಬೇಳೆನೂ ಎಲ್ಲ ಚೆನ್ನಾಗಿ ನೆಂದಿದ್ದಾವೆ. ಇವಾಗ ಸೌತೆಕಾಯಿನ ಆರಾಮಾಗಿ ಯಾವ ರೀತಿ ಬೇಗನೆ ಹೆಚ್ಚ್ಬೋದು ಅಂತ ಇದರಲ್ಲಿ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ ನೋಡಿ. ನಾನು ಈಗ ಹೆಚ್ಚ್ತಾ ಇದ್ದೀನಲ್ಲ, ಈ ಥರ ಒಂದು ಚಾಕು ತಗೊಂಡು ಮೊದಲಿಗೆ ಸೌತೆಕಾಯಿನ ಈ ಥರ ಕೊಚ್ಕೊಳ್ಬೇಕು. ಆಮೇಲೆ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ನಾವು ತರಕಾರಿ ಹೆಚ್ಚ್ತೀವಲ್ಲ ಅದೇ ಥರ ಕಟ್ ಮಾಡ್ತಾ ಕೂತ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಈ ಥರ ಮೆಥಡ್ನ ಯೂಸ್ ಮಾಡಿ ಮಾಡೋದ್ರಿಂದ ಒಂದು ನಿಮಿಷದಲ್ಲೇ ಆರಾಮಾಗಿ ಕೋಸಂಬರಿನೂ ಕೂಡ ರೆಡಿ ಆಗುತ್ತೆ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಾನು ನಾನು ಫಾಸ್ಟಲ್ಲಿ ಇಟ್ಟಿಲ್ಲ, ನಾನು ಯಾವ ಥರ ಕಟ್ ಮಾಡಿದ್ದೀನಿ ಅದೇ ಥರ ನಾರ್ಮಲಾಗಿ ಅದೇ ಸ್ಪೀಡಲ್ಲಿ ತೋರಿಸ್ತಾ ಇದ್ದೀನಿ. ಕಟ್ ಮಾಡಿರೋದೇ ಆ ಥರ ಫಾಸ್ಟಾಗಿ ಕಟ್ ಮಾಡಿದ್ದೀನಿ. ಕಟ್ ಮಾಡ್ತಾ ಮಾಡ್ತಾ ಅದೇ ರೂಢಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಐದು ನಿಮಿಷ ಆದಮೇಲೆ ಪಾಯಸ ಯಾವ ರೀತಿ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಪಾಯಸ ರೆಡಿ ಇದೆ. ಹಾಲು ಕೂಡ ಜಾಸ್ತಿ ಆಗಿಲ್ಲ, ಶಾವಿಗೆನೂ ಕೂಡ ಜಾಸ್ತಿ ಆಗಿಲ್ಲ, ಕರೆಕ್ಟಾಗಿ ಇದೆ. ಹಾಲು ಶಾವಿಗೆ ಎಲ್ಲ ಮಿಕ್ಸ್ ಆಗಿ ಕರೆಕ್ಟಾಗಿದೆ. ಶ ಹಾಲು ಪಾಯಸ ಅಂತಂದರೆ ಈ ಥರ ಸ್ವಲ್ಪ ಗಟ್ಟಿನೇ ಇರಬೇಕು, ಅದೇ ರೀತಿ ಕರೆಕ್ಟಾಗಿ ಆಗಿದೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಬಾದಾಮ್ ಪೌಡ್ರು ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.